Hello friends, ಎಲ್ಲರಿಗೂ ನಮಸ್ಕಾರಗಳು. ಸೈಗಾಯತ್ರಿ ಬೈ ಸೈಕಿರನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ನಾವು ಮಾಡುವಂಥ ಒಂದು ಅಖಂಡ ದೀಪಾರಾಧನೆಯ ಬಗ್ಗೆ ಸಂಪೂರ್ಣ ಆದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅಂದರೆ ದೀಪ ಹಚ್ಚುವಂಥ ಒಂದು ಮಂತ್ರ ಆಗಿರ್ಬೋದು, ಹಾಗೆ ಯಾವೆಲ್ಲ ಎಣ್ಣೆಯನ್ನು ಬಳಸಬೇಕು, ಪ್ರತಿ ಎಣ್ಣೆ ಬಳಸುವಂಥದ್ದು ಒಂದು ಒಂದು ಅದರ ಫಲಗಳ ಬಗ್ಗೆ, ಹಾಗೆ ದೀಪ ಹಚ್ಚಿದಂಥ ಸಮಯದಲ್ಲಿ ನಾವು ಬಾಗಿಲನ್ನು ಹಾಕ್ಕೊಂಡು ಹೊರಗೆ ಹೋಗ್ಬಹುದಾ, ಅದ್ರ ಬಗ್ಗೆ ಸಹ ನಮಗೊಂದು ಸ್ವಲ್ಪ ಮಟ್ಟಿಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳಂತೆ. ಮೊದಲು ದೀಪದ ಬಗ್ಗೆ ತಿಳ್ಕೊಳ್ತಾ ಎಣ್ಣೆಗಳ ಬಗ್ಗೆ ಸಹ ತಿಳಿದುಕೊಳ್ಳೋಣಂತೆ. ನಾವು ಮೊದಲಿಗೆ ಯಾವ ಎಣ್ಣೆಗಳನ್ನು ಬಳಸಬೇಕು ಅನ್ನೋದಾದರೆ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ತುಪ್ಪ, ಶ್ರೀಗಂಧದ ಎಣ್ಣೆ, ಹಾಗೆಯೇ ಮಲ್ಲಿಗೆ ಎಣ್ಣೆ, ಮತ್ತು ಎಳ್ಳೆಣ್ಣೆ, ಹಾಗೆ ಹರಳೆಣ್ಣೆ, ಮತ್ತು ಹೊಂಗೆ ಎಣ್ಣೆ, ಈ ಥರ ನೀವು ಬಳಸ್ಬೋದು. ಯಾಕೆ ಬಳಸಬೇಕು ಅನ್ನೋದಾದರೆ, ಕೊಬ್ಬರಿ ಎಣ್ಣೆ ನಾವು ದೀಪಾರಾಧನೆ ಮಾಡಿದಾಗ ನಮ್ಮ ಒಂದು ಬಾಂಧವ್ಯ ಸಹ ಹೆಚ್ಚಾಗ್ತಾ ಹೋಗ್ತದೆ, ಕುಟುಂಬದಲ್ಲಿ ಒಂದು ಒಗ್ಗಟ್ಟು ಇರ್ತದೆ, ಹಾಗೆಯೇ ಒಂದು ಲಕ್ಷ್ಮಿ ಅನುಗ್ರಹ, ಹಾಗೆ ಗಣೇಶನ ಅನುಗ್ರಹ, ಮತ್ತು ನಮ್ಮ ಒಂದು ಸಂಪತ್ತು ಸಹ ವೃದ್ಧಿ ಆಗ್ತದೆ ಅಂತ ಒಂದು ನಂಬಿಕೆ. ಹಾಗೆ ಎಳ್ಳೆಣ್ಣೆಯಿಂದ ನಾವು ದೀಪಾರಾಧನೆ ಮಾಡುವುದರಿಂದ ನಮ್ಮ ನಕಾರಾತ್ಮಕ ಶಕ್ತಿ ಎಲ್ಲ ತೊಲಗಿ ನಮ್ಮ ಸಕಾರಾತ್ಮಕ ಶಕ್ತಿ ಸಹ ನಮಗೆ ನೀಡ್ತಾ ಹೋಗ್ತದೆ. ಹಾಗೆ ತುಪ್ಪ ಎಲ್ಲದಕ್ಕೆ ಸಹ ಒಳ್ಳೆಯದು, ನಮ್ಮ ಜ್ಞಾನಶಕ್ತಿ ವೃದ್ಧಿಗಾಗಿ. ಹಾಗೆಯೇ ಒಂದು ತುಪ್ಪದ ದೀಪ ನಾವು ಹಚ್ಚುವುದರಿಂದ ನಮಗೆ ಲಕ್ಷ್ಮಿ ಅನುಗ್ರಹ ಸಹ ಸಿದ್ಧವಾಗ್ತಾ ಹೋಗ್ತದೆ, ಹಾಗೆ ನಮ್ಮ ಸಂಕಲ್ಪವು ಸಹ ನಮಗೆ ಬೇಗನೆ ಫಲಿಸ್ತಾ ಹೋಗ್ತದೆ. ಸೊ ಆ ಕಾರಣಕ್ಕೆ ನಾವು ತುಪ್ಪವನ್ನು ಸಹ ನಾವು ಬಳಸಬೇಕು. ಶ್ರೀಗಂಧದ ಎಣ್ಣೆ ಹಾಗೆ ಮಲ್ಲಿಗೆ ಎಣ್ಣೆನ ಯಾಕೆ ಬಳಸಬೇಕು ಅನ್ನೋದಾದರೆ, ಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗಲಿ, ಹಾಗೆಯೇ ನಮಗೆ ಒಂದು ವಿಶೇಷವಾದ ಒಂದು ಯೋಗಗಳು ಸಹ ನಮಗೆ ಹುಡ್ಕೊಂಡು ಬರ್ತವೆ. ಸೊ ಆದ ಕಾರಣ ನಾವು ಈ ನವರಾತ್ರಿ ಹಬ್ಬದಲ್ಲಿ ಇದನ್ನು ಸಹ ನೀವು ಒಂದು ದೀಪಾರಾಧನೆಗೆ ಮಾಡ್ಬೋದು, ಅಂದರೆ ಬಳಸ್ಬೋದು. ಎಳ್ಳೆಣ್ಣೆಯಿಂದ ಮತ್ತೊಂದು ಪ್ರಯೋಜನ ಏನಪ್ಪ ಅಂತಂದರೆ, ನಮ್ಮ ಪಿತೃಗಳ ಅನುಗ್ರಹ ಸಹ ನಮಗೆ ಒಂದು ಸಿಗ್ತದೆ. ಸೊ ಆದ ಕಾರಣ ನಾವು ಅದನ್ನು ಸಹ ಹಾಕಬೇಕು. ಹಾಗೆ ಹೊಂಗೆ ಎಣ್ಣೆ, ಹರಳೆಣ್ಣೆ ನಾವು ಸರಸ್ವತಿ ದೇವಿಗೆ ಅದನ್ನು ನಾವು ಹಚ್ತೇವೆ. ನಮಗೆ ಒಂದು ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಎಲ್ಲ ಸಹ ವೃದ್ಧಿಗಾಗಿ ಈ ಹರಳೆಣ್ಣೆ ಹಾಗೆ ಹೊಂಗೆ ಎಣ್ಣೆನ ನಾವು ಬಳಸಬೇಕು. ಇದನ್ನು ತುಂಬ ನೀವು ಬಳಸಲು ಹೋಗಬೇಡಿ, ಯಾಕೆ ಇದು ಸ್ವಲ್ಪ ಮಂದ ಎಣ್ಣೆ. ಸೊ ಆದ ಕಾರಣಕ್ಕೆ ಸ್ವಲ್ಪ ಸ್ವಲ್ಪ ನೀವು ಅದನ್ನು ಬಳಸಿದ್ರೆ ನಿಮಗೆ ಒಳ್ಳೆಯದು. ಇಷ್ಟು. ಹಾಗೆ ಪ್ರತಿ ಎಣ್ಣೆಯನ್ನು ಸಹ ನೀವು ಯಾವ ರೀತಿ ಕ್ವಾಂಟಿಟಿಯಲ್ಲಿ ತೆಗೆದುಕೋಬೇಕಂದ್ರೆ, ಕೊಬ್ಬರಿ ಎಣ್ಣೆ ಒಂದು ಲೀಟರನ್ನು ತೆಗೆದುಕೊಳ್ಳಿ, ಹಾಗೆ ಎಳ್ಳೆಣ್ಣೆ ಸಹ ಒಂದು ಲೀಟರ್, ಹಾಗೆ ತುಪ್ಪ ಸ್ವಲ್ಪ, ಹಾಗೆ ಸ್ವಲ್ಪ ಸ್ವಲ್ಪನೇ ಒಂದು ಶ್ರೀಗಂಧದ ಎಣ್ಣೆ ಇಲ್ಲಾಂದರೆ ಮಲ್ಲಿಗೆ ಎಣ್ಣೆ ಒಂದು ಬಾಟಲನ್ನು ನೀವು ತೆಗೆದುಕೊಂಡ್ರೆ ಸಾಕು. ಹಾಗೆ ಹೊಂಗೆಣ್ಣೆ ನೀವು ಅದು ಆಪ್ಷನಲ್ ಆಗಿರ್ತದೆ.
ಕಂಪಲ್ಸರಿ ಅಂತ ಇಷ್ಟೆಲ್ಲ ಎಣ್ಣೆಗಳನ್ನು ಬಳಸ್ಬೇಕಂತೇನಿಲ್ಲ, ನಿಮ್ಗೆ ಎಷ್ಟು ಇಷ್ಟವಾಗ್ತದೆ ಅಷ್ಟು ರೀತಿಯ ಒಂದು ನೀವು ಎಣ್ಣೆಗಳನ್ನು ಬಳಸ್ಬೋದು. ಅಂದರೆ ನಾನು ಸಾಮಾನ್ಯವಾಗಿ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ತುಪ್ಪ ಹಾಗೆ ಮಲ್ಲಿಗೆ ಎಣ್ಣೆ ನಾನು ಬಳಸುವಂಥದ್ದು. ನೀವು ಈ ಥರ ನೀವು ಮೂರು ರೀತಿಯ ಎಣ್ಣೆ ಹಾಗೆ ಸುವಾಸನೆ ಭರಿತ ಎಣ್ಣೆ ನೀವು ಬಳಸ್ಬೋದು. ಇಲ್ಲವಾದರೆ ಒಂದೇ ರೀತಿಯ ಎಣ್ಣೆ ಸಹ ಬಳಸ್ಬೋದು. ಇಲ್ಲವಾದರೆ ಕೊಬ್ಬರಿ ಎಣ್ಣೆ ಹಾಗೆ ತುಪ್ಪವನ್ನು ಸಹ ಬಳಸ್ಬೋದು. ಇಲ್ಲವಾದರೆ ಬರೀ ತುಪ್ಪದಿಂದ ಸಹ ಕೆಲವು ದೀಪಾರಾಧನೆ ಮಾಡ್ತಾರೆ. ಆದರೆ ಅದು ಏನಾಗುತ್ತೆ ಅನ್ನೋದಾದರೆ ತುಪ್ಪದಿಂದ ಮಾಡೋರು ಹೋಗಬೇಡಿ, ಸ್ವಲ್ಪ ಮಟ್ಟಿಗೆ ಏನಾದರೂ ಬೇರೆ ಎಣ್ಣೆಯನ್ನು ಮಿಕ್ಸ್ ಮಾಡಿ. ಯಾಕೆಂದರೆ ಅದು ಗಟ್ಟಿ ಆಗಿದೆ, ದೀಪ ಶಾಂತಿ ಆಗುವಂಥ ಒಂದು ಸಹ ಚಿಂತನೆ ಇರ್ತದೆ. ಅದು ದೀಪ ನಾವು ಒಂದ್ಸಲ ಹಚ್ಚಿದ್ದು ಶಾಂತಿ ಆಗಬಾರ್ದು. ಸೊ ಆ ಕಾರಣಕ್ಕೆ ನೀವು ಬೇರೆ ಒಂದು ಎಣ್ಣೆಯನ್ನು ಮಿಕ್ಸ್ ಮಾಡ್ಕೊಂಡು ತುಪ್ಪದ ಜೊತೆಗೆ ಅದನ್ನು ದೀಪಾರಾಧನೆ ಮಾಡಿದರೆ ತುಂಬಾ ಒಂದು ಒಳ್ಳೆಯದು. ಮನೆ ದೀಪ ಸಹ ನೀವು ಬಳಸ್ಬೋದು, ಹಿತ್ತಾಳೆ ಆಗಿರುವಂಥ ಒಂದು ಕಾಮಾಕ್ಷಿ ದೀಪ ಬಳಸ್ಬೋದು, ನಾರ್ಮಲ್ ಆಗಿರುವಂಥ ದೀಪ ಬಳಸ್ಬೋದು, ಬೆಳ್ಳಿ ದೀಪನೂ ಸಹ ನೀವು ಬಳಸ್ಬೋದು. ನೀವು ಮನೆ ದೀಪ ನೀವು ತೆಗೆದುಕೊಂಡ್ರೆ ದೀಪಕ್ಕೆ ಸಂಪೂರ್ಣವಾಗಿ ನೀವು ಅರಿಶಿನವನ್ನು ಸವರಿ ಅರಿಶಿನ ಕುಂಕುಮದಿಂದ ನೀವು ಅಲಂಕಾರ ಮಾಡ್ಕೊಳ್ಳಿ. ಮೊದಲಿಗೆ ನಾವು ಮನೆ ಮೇಲೆ ರಂಗೋಲಿಯನ್ನು ಹಾಕ್ಕೋಬೇಕು. ನಾವು ದೈವ ಆಕರ್ಷಣೆ ಅಂದರೆ ದೇವತೆಗಳ ರಂಗೋಲಿಯನ್ನು ಹಾಕ್ಕೋಬೇಕು. ಅಂದರೆ ಒಂದು ಲಕ್ಷ್ಮೀ ಕಮಲ ರಂಗೋಲಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂದು ಲಕ್ಷ್ಮಿಗೆ ಇಷ್ಟವಾಗಿರೋ ರಂಗೋಲಿ. ಹಾಗೆಯೇ ಒಂದು ಕೆಲವೊಂದು ಒಂದು ರಂಗೋಲಿಗಳ ಬಗ್ಗೆ ಸಹ ನಮಗೆ ತುಂಬ ಸಲ ತಿಳಿಸ್ಕೊಟ್ಟಿದ್ದೇನೆ. ಒಂದು ರಂಗೋಲಿಯನ್ನು ಹಾಕಿಕೊಂಡು ಅದ್ರ ಮೇಲೆ ಒಂದು ದೊಡ್ಡದಾಗಿರುವಂಥ ಒಂದು ತಟ್ಟೆಯನ್ನು ಇಡಿ, ಇಲ್ಲವಂದರೆ ನಿಮ್ಮ ಬಾಳೆ ಎಲೆಯನ್ನು ಸಹ ನೀವು ಇಡಬಹುದು. ಅದ್ರ ಮೇಲೆ ನೀವು ಅಕ್ಕಿನ ಹಾಕಬೇಕು. ಒಂದು ಮೂರು ಇಡೀ ಅಕ್ಕಿನ ಹಾಕ್ಕೊಂಡ್ರೆ ಸಾಕು. ಅದ್ರ ಮೇಲೆ ಎರಡು ವೀಳ್ಯದೆಲೆ ಮೇಲೆ ಶ್ರೀಮಂತ ಬೀಜಾಕ್ಷರ ಮಂತ್ರವನ್ನು ಬರೆದು ಶ್ರೀ ಇಲ್ಲಾಂದರೆ ಸ್ವಸ್ತಿಕನ್ನು ಸಹ ಬರಿಬಹುದು. ಆ ಬೀಜಾಕ್ಷರ ಮಂತ್ರವನ್ನು ಬರೆದು ಅಕ್ಷತೆಯನ್ನು ಹಾಕಿ ಮತ್ತೊಂದು ಪ್ಲೇಟನ್ನು ನಾವು ಇಡಬೇಕು. ಇದನ್ನು ಯಾವ ಕಾರಣಕ್ಕೆ ಇಡಬೇಕು ಅನ್ನೋದಾದರೆ, ಡೈರೆಕ್ಟಾಗಿ ನಾವು ಒಂದು ವೇಳೆ ಇಟ್ಟರೆ ಅದು ಒಂದು ಅಕ್ಕಿ ಮೇಲೆ ದೀಪನ ಹತ್ತು ದಿನಗಳು, ಈ ಸಲ ನಮಗೆ ಹನ್ನೊಂದು ದಿನಗಳು ಸಹ ಬಂದಿದೆ ಈ ನವರಾತ್ರಿ ಹಬ್ಬ. ಸೊ ನಾವು ಹನ್ನೊಂದು ದಿನಗಳು ದೀಪ ಮಾಡಿದ್ರೆ ಅದು ಎಣ್ಣೆ ಸಹ ಸೋರ್ತದೆ ಅಕ್ಕಿ ಮೇಲೆ. ಸೊ ಆ ಕಾರಣಕ್ಕೆ ಸ್ವಲ್ಪ ದೊಡ್ಡದಾಗಿರುವಂಥ ಒಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ನೀವು ದೀಪವನ್ನು ಇಡಬೇಕು. ದೀಪ ಸಹ ನೀವು ಅಗಲವಾಗಿಟ್ಕೊಂಡು ದೊಡ್ಡದಾಗಿ ಬೇಕು. ಮತ್ತು ಪುಟ್ಟದಾಗಿರುವಂಥ ದೀಪವನ್ನು ಹಚ್ಚಿ ನೀವು ಆ ಕಡೆ ದೀಪವನ್ನು ಮಾಡಿದರೆ ಅದು ಆರೇ ಆರಿ ಹೋಗ್ತದೆ. ಸೊ ಆ ಕಾರಣಕ್ಕೆ ನೀವು ನೀವು ನೋಡ್ತಾನೆ ಇರಬೇಕು. ದೊಡ್ಡದಾಗಿ ದೀಪವನ್ನು ಇಟ್ಟು ನೀವು ನೋಡ್ಕೊಳ್ತಾ ನೀವು ಈ ದೀಪಾರಾಧನೆ ಮಾಡ್ಕೊಳ್ಳೋದು ತುಂಬ ಒಂದು ಒಳ್ಳೆಯದು. ನೀವು ಒಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ಅಕ್ಷತೆಯನ್ನು ಹಾಕಿ ಅದ್ರ ಮೇಲೆ ಈ ದೀಪವನ್ನು ಇಡಬೇಕು. ನಂತರದಲ್ಲಿ ದೀಪಕ್ಕೆ ಮೊದಲಿಗೆ ನಾವು ಎಣ್ಣೆಯನ್ನು ಹಾಕ್ಕೊಂಡು ನಂತರದಲ್ಲಿ ಎಣ್ಣೆಯ ತುಪ್ಪ ಎಲ್ಲವನ್ನು ಸಹ ಹಾಕ್ಕೊಂಡು ನಂತರದಲ್ಲಿ ದೊಡ್ಡದಾಗಿರುವಂಥ ಒಂದು ಬತ್ತಿ, ಒಂದು ಮಾರು ಉದ್ದ ಆಗಿರುವಂಥ ಬತ್ತಿಯನ್ನು ನೀವು ಸುರಿಬಹುದು. ಆದರೆ ತುಂಬ ಚಕ್ಕಲಿ ಆಕಾರದಲ್ಲಿ ಸಹ ನೀವು ಹಾಕಲು ಹೋಗ್ಬೇಕು. ಯಾಕಂದರೆ ಅದನ್ನು ನಾವು ಸರಿಯಾಗಿ ಮಾಡ್ತಾ ಹೋಗ್ತಾ ದೀಪದ ಬತ್ತಿ ಕಡಿಮೆ ಆಗ್ತಾ ಹೋಗ್ತಾ ನಾವು ಅದನ್ನು ಸರಿ ಮಾಡ್ತೀವಲ್ವ, ಆಗ ಅದು ಒಂದು ಸಿಕ್ಕಾಕ್ಕೊಂಡು ಅದು ದೀಪದ ಬತ್ತಿ ಕಟ್ಟಾಗುವಂಥ ಸಹ ಚಾನ್ಸಸ್ ಆಗ್ತದೆ. ಸೊ ಆ ಕಾರಣಕ್ಕೆ ಸ್ವಲ್ಪ ನಿಧಾನವಾಗಿ ಹೆಂಗಾದರೂ ನೀವು ಸ್ವಲ್ಪ ಮಟ್ಟಿಗೆ ಗ್ಯಾಪ್ ಬಿಡ್ತಾ ಬಿಡ್ತಾ ನೀವು ದೀಪದ ಒಳಗೆ ದೊಡ್ಡದಾಗಿರುವಂಥ ಒಂದು ದೀ ಒಂದು ಬತ್ತಿಯನ್ನು ನೀವು ಹಾಕಬೇಕು. ಸೊ ಆ ಕಾರಣಕ್ಕೆ ನೀವು ದೊಡ್ಡದಾಗಿರುವ ದೀಪವನ್ನು ನೀವು ಬಳಸಬೇಕು. ದೀಪಕ್ಕೆ ಸಹ ಎಲ್ಲ ಕಡೆಗೆ ಸಹ ಶ್ರೀಗಂಧ, ಅರಿಶಿನ ಕುಂಕುಮವನ್ನು ಹಚ್ಚಿ ಅಲಂಕಾರ ಮಾಡಬೇಕು. ನಂತರ ದೀಪವನ್ನು ಇಟ್ಟು ನೀವು ಎಣ್ಣೆ ಹಾಕಿ ಬತ್ತಿಯನ್ನು ಸರಿಯಾಗಿ ನೀವು ಹಾಕಬೇಕು. ನಂತರ ಊದಿನ ಕಡ್ಡಿಯ ಸಹಾಯದಿಂದ ಈ ಮಂತ್ರವನ್ನು ಹೇಳ್ಕೊಳ್ತಾ ನೀವು ದೀಪಾರಾಧನೆಯನ್ನು ಪ್ರಾರಂಭ ಮಾಡಬೇಕು. ಕಲಶ ಸ್ಥಾಪನೆ ಆಗಿದ ನಂತರ ನಾವು ಈ ದೀಪಾರಾಧನೆಯನ್ನು ಮಾಡಬೇಕು. ಸೊ ಇಷ್ಟು ಒಂದು ಅಖಂಡ ದೀಪಾರಾಧನೆ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಹಾಗೆಯೇ ರಾತ್ರಿ ಸಹ ನೀವು ಎಣ್ಣೆ ಇದೆಯಾ ಮತ್ತು ದೀಪದ ಬತ್ತಿ ಸರಿ ಇದೆಯಾ ಅಂತ ಸಹ ನೋಡ್ಕೊಳ್ತಾನೆ ಇರಬೇಕು. ಹಾಗೆ ಈ ದೀಪಾರಾಧನೆ ಮಾಡಿದರೆ ನೀವು ಬಾಗಿಲು ಹಾಕ್ಬಹುದಾ ಅನ್ನೋದಾದರೆ, ನೀವು ಸುಮ್ಮನೆ ನೀವು ನೀವು ಹೊರಗೆ ಹೋಗ್ತೀರಿ, ಶಾಪಿಂಗ್ ಹೋಗ್ತೀರಿ ಅಂತ ನೀವು ಹೇಳೋದಾದರೆ ಖಂಡಿತವಾಗ್ಲೂ ನೀವು ಬಾಗಿಲನ್ನು ಹಾಕಬಾರ್ದು. ನೀವು ಅರ್ಜೆಂಟಾಗಿ ವರ್ಕ್ ಇದ್ದರೆ, ಅರ್ಜೆಂಟಾಗಿ ಏನು ಕೆಲಸ ಇದ್ದರೆ ದಯವಿಟ್ಟು ದಯವಿಟ್ಟು ನೀವು ಹೋಗ್ಬಹುದು, ನೀವು ಬಾಗಿಲನ್ನು ಲಾಕ್ ಮಾಡ್ಕೊಂಡು ಹೋಗ್ಬಹುದು. ಆದರೆ ಮುಂಚೆ ನಾವು ಇದನ್ನು ಪಾಲನೆ ಮಾಡ್ತಾ ಇದ್ವಿ. ಆದರೆ ಈಗ ಪುಟ್ಟ ಪುಟ್ಟ ಒಂದು ಕುಟುಂಬ ಸಹ ಇರುವುದರಿಂದ ನೀವು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡ್ಕೋಬಹುದು. ಆದರೆ ಸುಮ್ಮನೆ ನಾವು ಶಾಪಿಂಗ್ ಹೋಗ್ತೀವಿ ಮತ್ತೇನು ಅಂತ ನೀವು ಬಾಗಿಲನ್ನು ಹಾಕ್ಕೊಳ್ಳೋದು ನೀವು ಹೋಗಬೇಡಿ. ನೀವು ಮನೆಯಲ್ಲೇ ಇದ್ದು ದೇವಿ ಸಪ್ತಶತಿ ಹಾಗೆ ಅಮ್ಮನವರ ಒಂದು ಆರಾಧನೆಯನ್ನು ನೀವು ಮಾಡಿ. ಅಮ್ಮನವರ ಬಲಗಡೆ ಬರುವ ಹಾಗೆ ದೀಪವನ್ನು ನೀವು ಇಡಬೇಕು, ಹಾಗೆ ದೀಪಾರಾಧನೆ ಮಾಡಬೇಕು. ನೋಡೋದು ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ನವರಾತ್ರಿಯಲ್ಲಿ ಹಚ್ಚುವಂಥ ಒಂದು ಅಖಂಡ ದೀಪಾರಾಧನೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.